ಈಗ ನಿಮ್ಮ ಮುಂದೆ ಬಂದಿರೋದಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಇದೆ. ಭರತಖಂಡವನ್ನು ಆಳಿದ ಹಲವು ರಾಜರುಗಳಲ್ಲಿ ಮೈಸೂರು ರಾಜಮನೆತನ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ತಮ್ಮ ಆಳ್ವಿಕೆಯ ನಡುವೆಯೂ ಜನಪರವಾಗಿ ಯೋಚನೆ ಮಾಡಿದಂಥ ರಾಜಮನೆತನ ಮೈಸೂರು ರಾಜಮನೆತನ ಅನ್ನುವಂಥ ಒಂದು ಕೀರ್ತಿಗೆ ಕಾರಣವಾಗಿದೆ. ಅದರಲ್ಲಿಯೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥ ಸಾಧನೆಗಳು, ಜನಪರವಾಗಿರ್ತಕ್ಕಂಥ ಕೆಲಸಗಳು ಯಾವತ್ತೂ ಕೂಡ ಅವು ಶಾಶ್ವತವಾಗಿ ನಿಲ್ಲುವಂಥವು. ಅದು ಕೃಷಿ ಇರ್ಬೋದು, ಅಥವಾ ಕಾರ್ಖಾನೆಗಳಿರ್ಬೋದು, ಶಿಕ್ಷಣ ಇರ್ಬೋದು, ಸಂಸ್ಕೃತಿಗೆ ಸಂಬಂಧಪಟ್ಟಂಥ ವಿಷಯಗಳಿರ್ಬೋದು. ಹೀಗೆ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಪಟ್ಟಿ ಮಾಡ್ತಾ ಹೋದರೆ ಅದೇ ಒಂದು ದೊಡ್ಡ ಪಟ್ಟಿ ಆಗ್ತದೆ. ಬಹುಶಃ ಭರತಖಂಡದ ಯಾವುದೇ ರಾಜರು ಕೂಡ ಮಾಡದೇ ಇರತಕ್ಕಂಥ ಕೆಲಸವನ್ನು ಜನಸಾಮಾನ್ಯರಿಗೆ ಮಾಡಿದಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಜನರ ಪ್ರಭುತ್ವ ಇದ್ದರೂ ಕೂಡ ಜನರ ಅಪೇಕ್ಷೆಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವರ ಆಶೋತ್ತರಗಳನ್ನು ಈಡೇರಿಸುವ ಸಲುವಾಗಿ ಪ್ರಜಾಪ್ರತಿನಿಧಿ ಸಭೆಯನ್ನು ಅವರು ಪ್ರಾರಂಭ ಮಾಡಿದಂಥದ್ದು ಬಹುಶಃ ಭರತಖಂಡದ ಇತಿಹಾಸದಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂಥೇಳಿ. ಹೀಗಾಗಿ ಮಹಾತ್ಮ ಗಾಂಧೀಜಿಯವರಿಂದ ರಾಜರ್ಷಿ ಅಂತ ಕರೆಸ್ಕೊಂಡಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತಿಗೂ ಕೂಡ ಮಂಡ್ಯ ಜಿಲ್ಲೆಗೆ ಅನ್ನದಾತರಾಗಿಯೇ ಉಳ್ಕೊಂಡಿದ್ದಾರೆ. ಅವರು ಆ ಸಂದರ್ಭದಲ್ಲಿ ಕೃಷ್ಣರಾಜ ಸಾಗರವನ್ನು ಕಟ್ಟದೆ ಹೋಗಿದರೆ ಮಂಡ್ಯ ಇನ್ನೂ ಕೂಡ ಬರಡಾಗಿರ್ತಾ ಇತ್ತು ಅಂಥೇಳಿ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ತೇವೆ. ಇಂತಹ ಕೃಷ್ಣರಾಜ ಒಡೆಯರವರನ್ನು ನಾವು ಜೂನ್ ತಿಂಗಳ 4ನೇ ತಾರೀಕು ಪ್ರತಿ ವರ್ಷವೂ ಕೂಡ ನೆನ್ಕೊಳ್ಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ ಅಂತ ಹೇಳಿ ಭಾಳ ವರ್ಷಗಳಿಂದ ಕೃಷ್ಣರಾಜ ಒಡೆಯರವರ ಜಯಂತಿಯನ್ನು ಮಂಡ್ಯದಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅನೇಕ ಸಂಘ ಸಂಸ್ಥೆಗಳು ಜಿಲ್ಲೆಯಾದ್ಯಂತ ಆಚರಿಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಕರ್ನಾಟಕ ಸಂಘ ಒಂದು ಯೋಚನೆ ಮಾಡಿ ಅವರೆಲ್ಲರ ಜೊತೆಗೆ ಒಂದು ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನು ಮಾಡಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನು ಮಾಡಬೇಕು, ಸಮಾರಂಭವನ್ನು ಏರ್ಪಡಿಸಬೇಕು, ತನ್ಮೂಲಕ ಕೃಷ್ಣರಾಜ ಒಡೆಯರನ್ನು ಎಲ್ಲ ಜನ ನೆನ್ಕೊಳ್ಳುವಾಗ ಮಾಡಬೇಕು ಅನ್ನುವ ಒಂದು ದೃಷ್ಟಿಯಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಅದನ್ನು ಓರ್ವ ಸಾಧಕನಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡು ಇತ್ತೀಚೆಗೆ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರಿನ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿದೆ ಕರ್ನಾಟಕ ಸಂಘ ಸಾರ್ವಜನಿಕರ ನೆರವಿನೊಡನೆ. ಅದು 1 ಲಕ್ಷ ರು ನಗದು ಪ್ರಶಸ್ತಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಅದನ್ನು ಒಂದು ಸಮಿತಿಯನ್ನು ರಚಿಸಿ ಅದನ್ನು ಈ ತಿಂಗಳ 30ನೇ ತಾರೀಕು ಮಂಡ್ಯದ ರೈತ ಸಭಾಂಗಣದಲ್ಲಿ ಅಪಾರ ಜನಸ್ತೋಮದ ಮಧ್ಯೆ ಅದನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥವರು ಶ್ರೀ ಹಂಸಲೇಖ ಅವರು. ಹಂಸಲೇಖ ಅವರ ಹೆಸರನ್ನು ನಾವೆಲ್ಲ ಕೇಳಿದ್ದೀವಿ. ನಾಡುನುಡಿಯ ಬಗ್ಗೆ ತನ್ನ ಸಂಗೀತ ಸಾಹಿತ್ಯದ ಮೂಲಕ ಅಪಾರವಾದಂಥ ಕೆಲಸ ಮಾಡಿದಂಥವರು, ನಾಲ್ವಡಿಯವರ ಬಗ್ಗೆ ತುಂಬ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಈ ಸಮಾರಂಭ 30ನೇ ತಾರೀಕು ಜರುಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಏರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಅನ್ನದಾತನಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಒಂದು ಪ್ರತಿಮೆ ಮಂಡ್ಯದಲ್ಲಿ ಇಲ್ಲ ಅನ್ನುವಂಥದ್ದು ಕಳೆದ 8-10 ವರ್ಷಗಳಿಂದ ಇದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಆಗ ಮಾಡಿಲ್ಲ. ಸರ್ಕಾರ ಅದನ್ನು ಆಗ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಸರ್ಕಾರದ ಗಮನಕ್ಕೆ ತಂದು ಅದನ್ನು ಆಗ ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ಒಂದು. ಇಂಥ ರಾಜರ್ಷಿಯ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಿನಲ್ಲಿ ಸರ್ಕಾರ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿ ಓರ್ವ ಸಾಧಕನಿಗೆ ಪ್ರತಿ ವರ್ಷವೂ ಕೂಡ 5 ಲಕ್ಷ ರೂಗಳಿಗೆ ಕಡಿಮೆ ಇಲ್ಲದ ಹಾಗೆ ಪ್ರಶಸ್ತಿಯನ್ನು ಕೊಡುವಂತಹ ರೀತಿಯಲ್ಲಿ ಸರ್ಕಾರವನ್ನು ಮನವೊಲಿಸಬೇಕು ಅನ್ನುವ ಕಾರಣದಿಂದ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ್ದೇವೆ. ಕರ್ನಾಟಕ ಸಂಘ ಜಿಲ್ಲೆಯ ಹಲವಾರು ಸಂಘಟನೆಗಳನ್ನು ಒಡಗೂಡಿಕೊಂಡು ಅವರೆಲ್ಲರನ್ನೂ ಬರಮಾಡಿಕೊಂಡು ಅವರೆಲ್ಲರ ಪರವಾಗಿ ಕರ್ನಾಟಕ ಸಂಘ ಈ ವರ್ಷ ಈ ಪ್ರಶಸ್ತಿಯನ್ನು 30ನೇ ತಾರೀಕು ವಿತರಿಸ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಎಲ್ಲರ ಒಡನೆ ಒಂದಾಗಿ ಒಂದು ಕ್ರಿಯಾ ಸಮಿತಿಯನ್ನು ರಚಿಸಿ ಆ ಮೂಲಕ 1 ಲಕ್ಷ ರೂಗಳ ನಗದನ್ನು ಪ್ರಶಸ್ತಿಯನ್ನು, ನಗದು ರೂಪದ ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಕೃಷ್ಣರಾಜ ಒಡೆಯರ ಬಗ್ಗೆ ಮತ್ತಷ್ಟು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಕರ್ನಾಟಕ ಸಂಘ ನಂಬಿದ್ದರಿಂದ ಅದನ್ನು ಈಗ ಈಡೇರಿಸುವ ಕೆಲಸವನ್ನು ಮಾಡ್ತಾಯಿದೆ. ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ, ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸನ್ಮಾನ್ಯ ಮಂಡ್ಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಣಿಗ ಅವರ ಅಧ್ಯಕ್ಷತೆಯಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ CS Puttaraju ಅವರು ಉದ್ಘಾಟನೆ ಮಾಡ್ತಾರೆ ಸಮಾರಂಭವನ್ನು. ಹಾಗೆಯೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀ ಶಿವರಾಜ್ ಎಸ್ ತಂಗಡಿಯವರು ಪ್ರದಾನ ಮಾಡ್ತಾರೆ ಪ್ರಶಸ್ತಿಯನ್ನು. ಹಾಗೆಯೇ ಪ್ರಶಸ್ತಿಯನ್ನು ಸ್ವೀಕರಿಸ್ತಕ್ಕಂಥವರು ಹಂಸಲೇಖ ಅಂತ ಈಗಾಗಲೇ ಹೇಳಿದೆ. ಇದರ ಜೊತೆಗೆ ನಾಲ್ವಡಿಯವರ ಭಾವಚಿತ್ರವನ್ನು ಅನಾವರಣ ಮಾಡ್ತಕ್ಕಂಥವರು ಮಂಡ್ಯದ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಮಾಜಿ ಸಚಿವರು ಆಗಿರ್ತಕ್ಕಂಥ CS Puttaraju ಅವರು. ಅದರ ಜೊತೆಗೆ ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ, ಕೇಂದ್ರ ವಲಯದ IG ಆಗಿರ್ತಕ್ಕಂಥ BR Ravikante Gowda ಅವರು ನಾಲ್ವಡಿಯನ್ನು ಕುರಿತು ಒಂದು ಉಪನ್ಯಾಸವನ್ನು ಮಾಡ್ತಾರೆ. ಕರ್ನಾಟಕ ಸಂಘದ ಪ್ರಧಾನ ಪೋಷಕರುಗಳಲ್ಲಿ Shri M Srinivas, Shri Madhu G Madegowda, Shri B Ramakrishna ಹಾಗೂ ಶ್ರೀ KT Srikantegowda ಅವರು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಮಂಡ್ಯದ ನಾಗರಿಕರು ಅವತ್ತು ಬಿಡುವು ಮಾಡಿಕೊಂಡು ಬಂದು ಈ ಸಮಾರಂಭದಲ್ಲಿ ಭಾಗವಹಿಸಿದರೆ ಒಂದು ನಿಜವಾದ ಅರ್ಥದಲ್ಲಿ ಕೃಷ್ಣರಾಜ ಒಡೆಯರಿಗೆ ನಾವು ಗೌರವವನ್ನು ಸಲ್ಲಿಸ್ದಂಗೆ ಆಗುತ್ತೆ ಅಂಥೇಳಿ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ನಿಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ನಾನು ಆ ಸಮಾರಂಭಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.